ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಬ್ಯಾಡ್ ನ್ಯೂಸ್ ಬಂದಿದೆ. ಆ ಬ್ಯಾಡ್ ನ್ಯೂಸ್ ಬಗ್ಗೆ ತಿಳ್ಕೊಳ್ಳೋಣ. ಇದರಿಂದ ಮಾರ್ಕೆಟ್ ಡೌನ್ ಆಗುವಂತ ಸಂಭವ ಜಾಸ್ತಿ ಇದೆ. ಹಾಗೆ ಹಲವಾರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳು ಇದ್ದಾವೆ, ಅವುಗಳನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಆಸ್ ಯೂಶುವಲ್ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಅಮೆರಿಕನ್ ಮಾರ್ಕೆಟ್ನ ನಿನ್ನೆ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಫ್ಲಾಟ್ ಪರ್ಫಾರ್ಮೆನ್ಸ್ ನಿನ್ನೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಬಟ್ ಓಪನಿಂಗ್ ಚೆನ್ನಾಗಿತ್ತು, ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಏನಿಗೆ ನಮ್ಮ ಮಾರ್ಕೆಟ್ ಅಲ್ಲಿ ಕೊನೆ ಮೂಮೆಂಟ್ ಅಲ್ಲಿ ಡೌನ್ ಫಾಲ್ ಕಂಡು ಬಂತು, ಅದೇ ರೀತಿ ಮಧ್ಯಾಹ್ನದ ನಂತರ ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ ಡೌನ್ ಫಾಲ್ ಕಂಡು ಬಂದಿದೆ. ಓವರ್ ಆಲ್ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನ ಅಮೆರಿಕನ್ ಮಾರ್ಕೆಟ್ ಕೊಟ್ಟಿದೆ. ನೆಕ್ಸ್ಟ್ ನಾಸ್ಡಾಕ್ ಅಲ್ಲಿ ಏಯ್ಟಿ ಒನ್ ಪಾಯಿಂಟ್ಸ್ ಅಥವಾ half percent down fall continue ಆಗಿದೆ. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು ಮಧ್ಯಾಹ್ನದವರೆಗೂ, ನಂತರ ಡೌನ್ ಫಾಲ್ ಕಂಡು ಬಂದಿದೆ. ನೆಕ್ಸ್ಟ್ ಎ ಡಿ ಆರ್ಗಳ ಪರ್ಫಾರ್ಮೆನ್ಸ್ಗೆ ಬರೋದಾದ್ರೆ ಇನ್ಫೋಸಿಸ್ ಎ ಡಿ ಆರ್ ಅಲ್ಲಿ ನೋಡಬಹುದು ಎರಡೂವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಅಂದ್ರೆ ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಇವತ್ತು ನೆಗೆಟಿವ್ ಆಗಿ ಶುರುವಾಗುವಂತ ಲಕ್ಷಣವನ್ನ ಕೊಟ್ಟಿದೆ. ಯಾಕೆಂದ್ರೆ ನಿನ್ನೆ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿತ್ತು, ರಿಸಲ್ಟ್ಗೆ ರೆಸ್ಪಾನ್ಸ್ ಈ ರೀತಿ ಇದೆ. So more than five percent down fall ಇತ್ತು, ನಂತರ ಸ್ವಲ್ಪ ರಿಕವರಿ ಕೂಡ ಆಗಿದೆ. ಓವರ್ ಆಲ್ ಎರಡೂವರೆ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. Next I C I C bank ಕೂಡ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ವಿಪ್ರೋ ಕೂಡ one point seven percent down ಆಗಿದೆ. H D F C bank ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಒನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಡಾಕ್ಟರ್ ರೆಡ್ಡಿಸ್ ಕೂಡ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. H D F C bank ಅನ್ನು ಹೊರತುಪಡಿಸಿ ಇನ್ನೆಲ್ಲ ಮೇಜರ್ ಎ ಡಿ ಆರ್ಗಳು ಡೌನ್ ಅಲ್ಲೇ ಕ್ಲೋಸಿಂಗ್ ಕೊಟ್ಟಿದ್ದಾವೆ. ಎಸ್ಪೆಷಲಿ ಇನ್ಫೋಸಿಸ್ ತುಂಬಾನೇ ಇಂಪಾರ್ಟೆಂಟ್, ಯಾಕಂದ್ರೆ ರಿಸಲ್ಟ್ ಬಂದಿದ್ರಿಂದ. Next F I S D S ಆಕ್ಟಿವಿಟೀಸ್ಗೆ ಬರೋದಾದ್ರೆ ನಿನ್ನೆ ಕೂಡ ಎಫ್ ಐ ಎಸ್ ಕಡೆಯಿಂದ ನಾಲ್ಕು ಸಾವಿರದ ಇನ್ನೂರ ಅರವತ್ತು ಕೋಟಿ ನೆಟ್ ಸೆಲ್ಲಿಂಗ್ ಕಂಡು ಬಂದಿದೆ. ಡಿ ಐ ಎಸ್ ಎರಡ್ ಸಾವಿರದ ಇನ್ನೂರ ಎಂಬತ್ತೈದು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಓವರ್ ಆಲ್ ಇವ್ರ ಕಡೆಯಿಂದ ಸೆಲ್ಲಿಂಗ್, ಇವ್ರ ಕಡೆಯಿಂದ ಬೈಯಿಂಗ್ ಕಂಟಿನ್ಯೂ ಆಗ್ತಾ ಇದೆ. ಗೆಳೆಯರೆ, ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಬಂದಿರುವಂತಹ ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಂತಂದ್ರೆ ಇರಾನ್ ಮೇಲೆ ಇಸ್ರೇಲ್ ಅಟ್ಯಾಕ್ ಅನ್ನ ಶುರು ಮಾಡಿದೆ ಅನ್ನೋದು. ಇರಾನ್ನ ನ್ಯೂಕ್ಲಿಯರ್ ಸೈಟ್ಗಳ ಹತ್ರ ಅಟ್ಯಾಕ್ ಲಾಂಚ್ ಮಾಡಿದೆ ಇಸ್ರೇಲ್, ಈ ನ್ಯೂಸ್ ಬಂದಿದೆ. ಇದು ನಮ್ಮ ಮಾರ್ಕೆಟ್ ಮೇಲೆ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಎಲ್ಲ ಸಾಧ್ಯತೆ ಇವತ್ತಿದೆ. ಸೊ ಅಬ್ವಿಯಸ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಇದ್ದೇ ಇರುತ್ತೆ. So maybe around one percent ಅಥವಾ ಅದಕ್ಕಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದರೂ ಬರ್ಬೋದು ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು. ಆ ರೀತಿಯ ನ್ಯೂಸ್ ಬಂದಿದೆ ಇಸ್ರೇಲ್ ಇಂದ. ನೋಡಬಹುದು, Israel's response to Iran and the factors that will shape it. So officially Israel strikes ಅನ್ನ ಲಾಂಚ್ ಮಾಡಿದೆ ಇರಾನ್ ವಿರುದ್ಧ. ಸೊ ನೋಡೋಣ ಕೊನೆಯಲ್ಲಿ ಆಸ್ ಯೂಶುವಲ್ ಗಿಫ್ಟ್ ನಿಫ್ಟಿ ಯಾವ ರೀತಿ ಪರ್ಫಾರ್ಮ್ ಮಾಡ್ತಾ ಇದೆ ಅಂತ. ಸೊ ಅದ್ರ ಮೇಲೆ ಒಂದು ಹೋಪ್ ಇಟ್ಕೊಳ್ಬಹುದು ಇನ್ ಕೇಸ್ ಅಲ್ಲಿ ಏನಾದ್ರು ಒಳ್ಳೆ ಪರ್ಫಾರ್ಮೆನ್ಸ್ ಇದ್ರೆ, ಇಲ್ಲ ಅಂದ್ರೆ ಆಸ್ ಯೂಶುವಲ್ ನೆಗೆಟಿವ್ ಇಂಪ್ಯಾಕ್ಟ್ ಇದ್ದೇ ಇರುತ್ತೆ. ಜೊತೆಗೆ ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದ್ದಾವೆ ಅನ್ನೋದನ್ನ ನೋಡಿ ತಿಳ್ಕೊಳ್ಳೋಣ. ಸೊ ಈಗ ಸ್ಟಾಕ್ಗಳ ಅಪ್ಡೇಟ್ ಅನ್ನ ತಿಳ್ಕೊಳ್ಳೋಣ ಮೊದಲಿಗೆ. ಸೊ ಇನ್ಫೋಸಿಸ್ ಇವತ್ತು ಸುದ್ದಿಯಲ್ಲಿರುತ್ತೆ, ಕಾರಣ ರಿಸಲ್ಟ್ ನಿಮಗೆ ಗೊತ್ತಿದೆ. ರಿಸಲ್ಟ್ ಅನ್ನ ನೀವು ಬರೀ ನಂಬರ್ಸ್ ಅನ್ನ ನೋಡಿದ್ರೆ ಖಂಡಿತ ನೀವು ಚೆನ್ನಾಗಿದೆ ಅಂತಾನೆ ಅಂದ್ಕೊಳ್ತೀರಿ. ಟೋಟಲ್ ಇನ್ಕಮ್ ಅನ್ನ ನೋಡೋದಾಗ್ಬೋದು ಅಥವಾ ನೆಟ್ ಪ್ರಾಫಿಟ್ ಅನ್ನ ನೋಡಿದ್ರೆ. ಆದ್ರೆ ಇಲ್ಲಿ ಟೋಟಲ್ ಇನ್ಕಮ್ ಬದಲಾಗಿರೋದು ಅದರ್ ಇನ್ಕಮ್ ನ ಕಾರಣಕ್ಕೆ. ಅಂದ್ರೆ ಮೊನ್ನೆ ತಾನೇ ನ್ಯೂಸ್ ಬಂದಿತ್ತು, ಕಂಪನಿಗೆ ಹಳೆಯ ಟ್ಯಾಕ್ಸ್ ರೀಫಂಡ್ ಆಗ್ತಿದೆ ಅಂತ. ಸೊ ಆ ಟ್ಯಾಕ್ಸ್ ರೀಫಂಡ್ ನ ಕಾರಣಕ್ಕೆ ಕಂಪನಿಯ ನಂಬರ್ಸ್ ಬದಲಾಗಿದೆ. ಸೊ ನೀವು ಬರೀ ರೆವಿನ್ಯೂ ಫ್ರಮ್ ಆಪರೇಷನ್ಸ್ ಅನ್ನ ಚೆಕ್ ಮಾಡಿದ್ರೆ ಡೌನ್ ಫಾಲ್ ಇದೆ. Year on year performance okay, but quarter on quarter down ಇದೆ. ನೋಡೋಣ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಇನ್ಫೋಸಿಸ್ ಅಲ್ಲಿ ಅಂತ. ನೆಕ್ಸ್ಟ್ ಆಗಿ ಬರೋದಾದ್ರೆ ಯುನೋ ಮಿಂಡಾ. ಯುನೋ ಮಿಂಡಾದ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಕಂಪನಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ hundred crores through N C D issue ಮಾಡೋ ಮೂಲಕ. ಅಂದ್ರೆ ನಾನ್ ಕನ್ವರ್ಟಿಬಲ್ ಡಿಬೆಂಚರ್ಸ್ ಅನ್ನ ಇಶ್ಯೂ ಮಾಡೋ ಮೂಲಕ ಹಂಡ್ರೆಡ್ ಕ್ರೋರ್ಸ್ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಆ ಕಾರಣಕ್ಕಾಗಿ ಯುನೋ ಮಿಂಡಾ ಇವತ್ತು ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ I T C. I T C Infotech ಒಂದು ಅಕ್ವಿಸಿಷನ್ ಅನ್ನ ಮಾಡಿದೆ. I T ಸಿಯ subsidiary I T C Infotech ನೋಡಬಹುದು. ಬ್ಲೇಸ್ ಕ್ಲಾನ್ ಟೆಕ್ ಅನ್ನೋ ಕಂಪನಿಯನ್ನ ನಾನೂರ ಎಂಬತ್ತೈದು ಕೋಟಿಗೆ ಅಕ್ವೈರ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಆ ಕಾರಣಕ್ಕಾಗಿ I T C ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಬಜಾಜ್ ಆಟೋ. ಬಜಾಜ್ ಆಟೋದ ರಿಸಲ್ಟ್ ಅನೌನ್ಸ್ ಆಗಿದೆ. ಸೊ ರಿಸಲ್ಟ್ ಚೆನ್ನಾಗಿದೆ, ನೀವು ಈಗಾಗಲೇ ನೋಡಿದ್ದೀರಿ ಅಂದ್ಕೊಳ್ತೀನಿ. ಸೊ ನೋಡಬಹುದು, twenty five percent year on year ಜಾಸ್ತಿ ಆಗಿದೆ ರೆವೆನ್ಯೂ, ಪ್ರಾಫಿಟ್ ಎಲ್ಲ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಹಾಗಾಗಿ ಬಜಾಜ್ ಆಟೋನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. Next I C I C securities ನ ನಂಬರ್ ಕೂಡ ರಿಲೀಸ್ ಆಗಿದೆ. ತುಂಬಾ ಒಳ್ಳೆ ನಂಬರ್ಸ್ ಅನ್ನು ಪ್ರೆಸೆಂಟ್ ಮಾಡಿದೆ, ನೋಡಬಹುದು. Profit doubles to rupees five thirty seven crore, revenue up seventy four percent. ಭರ್ಜರಿ performance I C I C securities ಅಲ್ಲೂ ಕೂಡ ಕಂಡು ಬಂದಿದೆ. ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಸ್ಟಾಕ್ ಅಲ್ಲಿ ಅಂತ. ನೆಕ್ಸ್ಟ್ ಆರ್ ಎಸ್ ಸಾಫ್ಟ್ವೇರ್ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಅಥವಾ ಮೈಕ್ರೋ ಕ್ಯಾಪ್ ಕಂಪನಿ ಅಂತ ಹೇಳ್ಬೋದು. ಏಳ್ನೂರ ಐವತ್ತು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದಷ್ಟೇ. ಸೊ ಕಂಪನಿಯ ರಿಸಲ್ಟ್ ಬಂದಿದೆ, ರಿಸಲ್ಟ್ ತುಂಬಾ ಚೆನ್ನಾಗಿದೆ. ಸೊ ಮೇ ಬಿ ಇವತ್ತು ಕೂಡ ಇದೇ ರೀತಿ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗುವಂತ ಚಾನ್ಸಸ್ ಇದೆ. ಜಸ್ಟ್ ಟೂ ಪರ್ಸೆಂಟ್ ಅಷ್ಟೇ ಸರ್ಕ್ಯೂಟ್. ಒಂದು ಮೈಕ್ರೋ ಕ್ಯಾಪ್ ಕಂಪನಿ. ಯೂಶುವಲಿ ಈ ರೀತಿ ಕಂಪನಿಗಳು ಎ ಎಸ್ ಎಂ ಲಿಸ್ಟ್ ಅಲ್ಲಿ ಇರ್ತವೆ. ಸೊ ಹಾಗಾಗಿ ಜಸ್ಟ್ ಟೂ ಪರ್ಸೆಂಟ್ ಸರ್ಕ್ಯೂಟ್ ಅಷ್ಟೇ ಇದು. ಸೊ ಮೇ ಬಿ ಇವತ್ತು ಕೂಡ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗುವಂತ ಚಾನ್ಸಸ್ ಇದೆ, ಯಾಕಂದ್ರೆ ರಿಸಲ್ಟ್ ತುಂಬಾ ಚೆನ್ನಾಗಿದೆ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ತೌಸಂಡ್ ಪರ್ಸೆಂಟ್ ಮೂವ್ ಆಗಿದೆ. ಫೈವ್ ಇಯರ್ಸ್ ಅಲ್ಲಂತೂ eight sixty seven percent maximum performance ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಪಂಪ್ ಅಂಡ್ ಡಂಪ್ ಅವಾಗ ನಡೀತಾ ಇರುತ್ತೆ. ಸೊ ಅದ್ರ ಕಡೆ ಕೂಡ ಹುಷಾರಾಗಿರ್ಬೇಕಾಗುತ್ತೆ ಈ ಸ್ಟಾಕ್ ಅಲ್ಲಿ. ಸೊ ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಇವತ್ತಿರುತ್ತೆ ಅಂತ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಗೋಕಲ್ ದಾಸ್ ಎಕ್ಸ್ಪೋರ್ಟ್ಸ್. ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರುವಂತ ಚಾನ್ಸಸ್ ಇದೆ, ಯಾಕಂದ್ರೆ ಕ್ಯೂ ಐ ಪಿ ಲಾಂಚ್ ಮಾಡ್ತಾ ಇದೆ ಕಂಪನಿ ಇವತ್ತಿಂದ. ಆ ಕಾರಣಕ್ಕಾಗಿ ಗೋಕಲ್ ದಾಸ್ ಎಕ್ಸ್ಪೋರ್ಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ, ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ನೆಸ್ಲೆ ಇಂಡಿಯಾ. ನೆಸ್ಲೆ ಇಂಡಿಯಾದ ಬಗ್ಗೆ ಈಗಾಗಲೇ ಅಪ್ಡೇಟ್ ಅನ್ನು ಕೊಟ್ಟಿದ್ದೀನಿ, ಡೀಟೇಲ್ಡ್ ವಿಡಿಯೋ ಕವರ್ ಮಾಡಿದ್ದೀನಿ. ನಿನ್ನೆ ಅಂತೂ ಅರೌಂಡ್ ಮೂರು ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿತ್ತು. ಹೊಸ ಅಲಿಗೇಷನ್ಸ್ ಕೂಡ ಬಂದಿದೆ ಕಂಪನಿಯ ಮೇಲೆ, ಅದಕ್ಕೆ ಕಂಪನಿ ಕ್ಲಾರಿಫಿಕೇಶನ್ ಕೂಡ ಕೊಟ್ಟಿದೆ. ಸೊ ಹಾಗಾಗಿ ಕುತೂಹಲ ಅಂತೂ ಇದ್ದೇ ಇದೆ, ಯಾವ ರೀತಿ ಇವತ್ತು ಮಾರ್ಕೆಟ್ ಅಲ್ಲಿ ರೆಸ್ಪಾನ್ಸ್ ಇರುತ್ತೆ ಸ್ಟಾಕ್ ಅಲ್ಲಿ ಅಂತ. ಯಾಕಂದ್ರೆ ಕಂಪನಿ ಕ್ಲಾರಿಫಿಕೇಶನ್ ಕೊಟ್ಟಿರೋದು ಮಾರ್ಕೆಟ್ ಕ್ಲೋಸ್ ಆದ ನಂತರ. ಹಾಗಾಗಿ ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಅನ್ನೋಂಥ ಕುತೂಹಲ ಅಂತೂ ಇದ್ದೇ ಇದೆ. ನೆಕ್ಸ್ಟ್ ಆಗಿ ಬರೋದಾದ್ರೆ B S E limited. B S E limited ಅಲ್ಲಿ ಕಂಪನಿಯ ಎಂ ಡಿ ಅವರ ಒಂದು ಇನ್ವೆಸ್ಟ್ಮೆಂಟ್ ವಿಡಿಯೋ ವೈರಲ್ ಆಗಿದೆ. ಆಕ್ಚುಲಿ ಅದು ಫೇಕ್ ವಿಡಿಯೋ ಅನ್ನುವಂಥ ನ್ಯೂಸ್ ಬಂದಿದೆ. ಯಾವುದೇ ಇನ್ವೆಸ್ಟ್ಮೆಂಟ್ ಅಡ್ವೈಸ್ ಮಾಡಿಲ್ಲ ಅವರು, ಮಾಡೋದಿಲ್ಲ. ಫೇಕ್ ವಿಡಿಯೋ ಸರ್ಕ್ಯುಲೇಟ್ ಆಗ್ತಾ ಇದೆ ಅನ್ನುವಂಥ ನ್ಯೂಸ್ ಬಂದಿದೆ. ಆ ಕಾರಣಕ್ಕಾಗಿ ಬಿ ಎಸ್ ಇ ಕೂಡ ಸುದ್ದಿಯಲ್ಲಿರುತ್ತೆ, ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಮೂವತ್ತೇಳು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂಥ stock. Last six months performance ಅನ್ನು ನೋಡಿದ್ರೆ ಚೆನ್ನಾಗಿದೆ. ಸಿಕ್ಸ್ ಮಂತ್ಸ್ ಅಲ್ಲಿ, ಒನ್ ಇಯರ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Five hundred percent returns.
ಫೈವ್ ಇಯರ್ಸ್ ಅಲ್ಲಿ one two five five maximum performance, around seven hundred percent returns ಅನ್ನು ಕೊಟ್ಟಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ. ಈ ಕಾರಣಕ್ಕಾಗಿ ಇವತ್ತು ಸುದ್ದಿಯಲ್ಲಿರುತ್ತೆ, ಅಬ್ಸರ್ವ್ ಮಾಡಬಹುದು. Next Torrent Power. Torrent Power ಕೂಡ ಒಂದು ಅಕ್ವಿಸೇಷನ್ ಮಾಡಿದೆ. ಪವರ್ ಅಥವಾ ಸೋಲಾರ್ ಪವರ್ ಗೆ ಸಂಬಂಧಪಟ್ಟಂತ ಒಂದು ಅಕ್ವಿಸೇಷನ್ ಅನ್ನು ಮಾಡಿದೆ ಐವತ್ತು ಲಕ್ಷಕ್ಕೆ. ಆ ಕಾರಣಕ್ಕಾಗಿ ಟೊರೆಂಟ್ ಪವರ್ ಕೂಡ ಸುದ್ದಿಯಲ್ಲಿರುತ್ತೆ, ಇದನ್ನು ಕೂಡ ಅಬ್ಸರ್ವ್ ಮಾಡೋದು. ಇದು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ. ಎಪ್ಪತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ನೋಡಬಹುದು, ಒನ್ ಏಯ್ಟಿ ತ್ರೀ ಪರ್ಸೆಂಟ್. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಆಲ್ಮೋಸ್ಟ್ ಪವರ್ ಸೆಕ್ಟರ್ನ ಎಲ್ಲ ಸ್ಟಾಕ್ಗಳು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದಾವೆ. ಅದರಲ್ಲಿ ಟೊರೆಂಟ್ ಪವರ್ ಕೂಡ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಕಂಡು ಬಂದಿದೆ. ಸೊ ಅಬ್ಸರ್ವ್ ಮಾಡಿ ಇವತ್ತು ನ್ಯೂಸ್ಗೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಹಾಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋರು ಬೇಕಿದ್ರೆ ಡೀಟೇಲ್ ಆಗಿ ಸ್ಟಡಿ ಮಾಡ್ಬೋದು. ನಾನು ಈಗಾಗಲೇ ಎರಡು ಮೂರು ಸಲ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕೂಡ ಕವರ್ ಮಾಡಿದ್ದೀನಿ. ನೆಕ್ಸ್ಟ್ ಹಾಗೆ ನಾವು ಬರೋದಾದ್ರೆ S J V N company ಅಸ್ಸಾಮಲ್ಲಿ power distribute ಮಾಡಲಿಕ್ಕೆ ಜಾಯಿಂಟ್ ವೆಂಚರ್ ಅನ್ನ ಫಾರ್ಮ್ ಮಾಡಿದೆ. ಆ ಕಾರಣಕ್ಕಾಗಿ ಎಸ್ ಜೆ ವಿ ಎನ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಂತ. Next R V N L ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಒಂದು ಎಂ ಒ ಯು ಮಾಡ್ಕೊಂಡಿದೆ ಟುಮಾಸ್ ಇಂಡಿಯಾ ಜೊತೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಅಂಡ್ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ಗೆ ಸಂಬಂಧಪಟ್ಟಂತ ಎಂ ಒ ಇದು. ಆ ಕಾರಣಕ್ಕಾಗಿ ಆರ್ ವಿ ಎನ್ ಎಲ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇವತ್ತು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ. Next Mahindra life space company ಬೆಂಗಳೂರಲ್ಲಿ ಮುನ್ನೂರ ಐವತ್ತು ಕೋಟಿ ಮೌಲ್ಯದ ಮನೆಗಳನ್ನ ಸೇಲ್ ಮಾಡಿದೆ. ಜಸ್ಟ್ ಟೂ ಡೇಸ್ ಅಲ್ಲಿ, ಲಾಂಚ್ ಮಾಡಿದ ಎರಡೇ ದಿನದಲ್ಲಿ ಮುನ್ನೂರ ಐವತ್ತು ಕೋಟಿ ಮೌಲ್ಯದ ಮನೆಗಳು ಅಥವಾ ಹೌಸಸ್ ಸೆಲ್ ಆಗಿರುವಂತ ನ್ಯೂಸ್ ಬಂದಿದೆ. ಆ ಕಾರಣಕ್ಕಾಗಿ ಮಹೀಂದ್ರಾ ಲೈಫ್ ಸ್ಪೇಸ್ ಡೆವಲಪರ್ಸ್ ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಒಂಬತ್ತು ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನು ನೋಡಿದ್ರೆ ಚೆನ್ನಾಗಿದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ almost four hundred percent returns ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಟ್ವೆಂಟಿ ಟ್ವೆಂಟಿ ವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇರಲಿಲ್ಲ, ನೋಡಬಹುದು. ಸೇಮ್ ರೇಂಜ್ ಅಲ್ಲಿ ಇತ್ತು. ಟ್ವೆಂಟಿ ಟ್ವೆಂಟಿ ಕ್ರಾಶ್ ನ ನಂತರ ಸ್ಟಾಕ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ ಲ್ಯಾಂಡ್ ಮಾರ್ಕ್ ಕಾರ್ಸ್ ಕಂಪನಿಯ Q four business updates release ಆಗಿದೆ. ಸೊ ಬಿಸ್ನೆಸ್ ಅಪ್ಡೇಟ್ಸ್ ಚೆನ್ನಾಗಿದೆ. ಒಳ್ಳೆ ಪ್ರಮಾಣದ ಗ್ರೋತ್ ಕಂಡು ಬಂದಿದೆ. ಅರೌಂಡ್ ಏಟ್ ಪರ್ಸೆಂಟ್ ರೆವಿನ್ಯೂನಲ್ಲಿ ಅಪ್ ಆಗಿದೆ. ಆ ಕಾರಣಕ್ಕಾಗಿ ಲ್ಯಾಂಡ್ ಮಾರ್ಕ್ ಕಾರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಮೂರ್ ಸಾವಿರದ ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಇತ್ತೀಚೆಗೆ ಲಿಸ್ಟ್ ಆಗಿರುವಂಥದ್ದು, ತುಂಬಾ ದಿನ ಏನಾಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಸೊ ನೆಕ್ಸ್ಟ್ ಇವತ್ತು ಕೂಡ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ, ನೋಡಬಹುದು. H D F C A M ಸಿಯ ರಿಸಲ್ಟ್ ಇದೆ ಇವತ್ತು. ಹಿಂದೂಸ್ತಾನ್ ಜಿಂಕ್, ಹಾಗೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ನ ರಿಸಲ್ಟ್ ಇದೆ. ಹಾಗೆ ಇಂಪಾರ್ಟೆಂಟ್ ಕಂಪನಿ ವಿಪ್ರೋ, ಇದರ ರಿಸಲ್ಟ್ ಕೂಡ ಇದೆ. ಸೊ ಈ ಕಂಪನಿಗಳ ರಿಸಲ್ಟ್ ಮೇಲೆ ಕೂಡ ನಿಮ್ಮ ಗಮನ ಇರಲಿ. ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಪನಿಯ ಬಿಸ್ನೆಸ್ ಗಳಲ್ಲಿ ಕಂಡು ಬರುತ್ತೆ ಅನ್ನೋದನ್ನ ನೋಡೋಣ ಸಂಜೆ. ಓವರ್ ಆಲ್ ಇನ್ಫೋಸಿಸ್ ನ ನಂಬರ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇರೋದ್ರಿಂದ ವಿಪ್ರೋದ ಮೇಲೆ ಇವತ್ತೇ ಇಂಪ್ಯಾಕ್ಟ್ ಇದ್ದೇ ಇರುತ್ತೆ. ಸೊ ನೋಡೋಣ, ಜಿಯೋ ಫೈನಾನ್ಸ್ ಅನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು ನಿಮ್ಮ ರಡಾರ್ ಇಟ್ಕೊಂಡು. ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿ ಗಿಫ್ಟ್ ನಿಫ್ಟಿ ಕಡೆ ಬರೋಣ. ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅನ್ನೋದನ್ನ ನೋಡಕ್ಕೆ.
ಸೊ ನೋಡ್ಬೋದು, ಗಿಫ್ಟ್ ನಿಫ್ಟಿಯಲ್ಲಿ ಇನ್ನೂರ ಎಂಬತ್ತು ಪಾಯಿಂಟ್ಸ್ ಅಥವಾ one point two nine percent down fall ಕಂಡು ಬಂದಿದೆ. ಇದನ್ನ ನೋಡಿದ್ರೆ ಕ್ರಾಶ್ ಇವತ್ತು ಮಾರ್ಕೆಟ್ ಅಲ್ಲಿ ಆಗುವಂತ ಎಲ್ಲ ಲಕ್ಷಣ ಇದೆ. ನೋಡ್ಬೋದು, ಈಗಾಗಲೇ ಮುನ್ನೂರ ಮೂವತ್ತಾರು ಆಯ್ತು, ಒಂದೂವರೆ ಪರ್ಸೆಂಟ್. ಸೊ ನಂತರ ಎಲ್ಲ ಒಂದು ಮಾರ್ಕೆಟ್ ಗಳನ್ನ ನೋಡ್ಬೋದು. ಜಪಾನ್ ಮಾರ್ಕೆಟ್ ನೋಡ್ಬೋದು, ಇಲ್ಲೂ ಕೂಡ ಮೂರುವರೆ percent down fall. Strait Times ಇಲ್ಲೂ ಕೂಡ ಹಾಫ್ ಪರ್ಸೆಂಟ್, ಹ್ಯಾಂಗ್ಸೆಂಗ್ ಒನ್ ಪರ್ಸೆಂಟ್ ಗಿಂತ ಜಾಸ್ತಿ, ತೈವಾನ್ ಇಲ್ಲೂ ಕೂಡ ಮೂರು ಪರ್ಸೆಂಟ್, ಕೋಸ್ಪಿ ಮೂರು percent, set composite half percent, Jakarta one percent, Shanghai composite ಮಾತ್ರ ಸ್ವಲ್ಪ ಪಾಸಿಟಿವ್ ಇದೆ, ಜಸ್ಟ್ ಫ್ಲಾಟ್ ಅನ್ಬೋದು ಇದನ್ನ. ಇನ್ನು ಉಳಿದಂತೆ ಎಲ್ಲ ಕಡೆ ಕೂಡ ಬ್ಲಡ್ ಬಾತ್ ಕಂಡು ಬರ್ತಾ ಇದೆ. ಸೊ ಇದನ್ನ ನೋಡಿದ್ರೆ ಮೇ ಬಿ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಬ್ಲಡ್ ಬಾತ್ ಏನು ಕೊರತೆ ಇರೋದಿಲ್ಲ. ಆಲ್ಮೋಸ್ಟ್ ಎಲ್ಲ ಸ್ಟಾಕ್ಗಳ ಅಪ್ಡೇಟ್ ಅನ್ನ ನಾವೇನು ಕವರ್ ಮಾಡಿದ್ವಿ, ಪಾಸಿಟಿವ್ ನ್ಯೂಸ್ ಇದ್ರು ಕೂಡ ಎಲ್ಲಾನು ಕೂಡ ಪರ್ಫಾರ್ಮೆನ್ಸ್ ರೆಡ್ ಅಲ್ಲೇ ಇರುವಂತ ಚಾನ್ಸಸ್ ಜಾಸ್ತಿ ಇದೆ ಇವತ್ತು. ಸೊ ರೆಡಿ ಇರಿ, ಭಯ ಪಡುವಂತದ್ದೇನಿಲ್ಲ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಈ ರೀತಿಯ ಸಾಕಷ್ಟು ಇವೆಂಟ್ಗಳು ಬರ್ತಾನೆ ಇರುತ್ತೆ, ಮಾರ್ಕೆಟ್ ಬೀಳ್ತಾನೆ ಇರುತ್ತೆ, ಮತ್ತೆ ಏಳ್ತಾನೆ ಇರುತ್ತೆ. ಸೊ ಮಾರ್ಕೆಟ್ ಲಾಂಗ್ ಟರ್ಮ್ ಅಲ್ಲಿ ಹೋಗೋದಂತೂ ಮೇಲ್ಗಡೆನೆ. ನೀವು ಮಾಡ್ಬೇಕಾಗಿರೋದಿಷ್ಟೇ, ಒಳ್ಳೆ ಸ್ಟಾಕ್ ಗಳನ್ನ ಬೈ ಮಾಡಿ ಹೋಲ್ಡ್ ಮಾಡೋದು. ಜೊತೆಗೆ ಈ ರೀತಿ ಕ್ರಾಶ್ ಆದಂತಹ ಸಮಯದಲ್ಲಿ ಒಳ್ಳೆ ಸ್ಟಾಕ್ಗಳು ಡಿಸ್ಕೌಂಟ್ ಅಲ್ಲಿ ಸಿಗುವಂತಹ ಸಮಯದಲ್ಲಿ ಬೈ ಮಾಡಿ ಕೂತ್ಕೊಳ್ಬೇಕು. ಸೊ ಅಷ್ಟನ್ನ ಮಾಡಿದ್ರೆ ನಮ್ಗೆ ಆಟೋಮೆಟಿಕ್ ಆಗಿ ಒಳ್ಳೆ ರಿಟರ್ನ್ ಸಿಗುತ್ತೆ. ಬಟ್ ಒಂದ್ ಸ್ವಲ್ಪ ದಿನ ಪೋರ್ಟ್ಫೋಲಿಯೋನ ರೆಡ್ ಅಲ್ಲಿ ನೋಡ್ಬೇಕಾಗ್ಬೋದು ಅಷ್ಟೇ. ಸೊ ಅದಕ್ಕೆಲ್ಲಾನು ಕೂಡ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ಮೇಲೆ ರೆಡಿ ಇರ್ಬೇಕಾಗುತ್ತೆ. ಸೊ ರೆಡಿ ಇದೀರಿ ಅಂದ್ಕೊಳ್ತೀನಿ. ಸೊ ಮೆಂಟಲಿ ಪ್ರಿಪೇರ್ ಆಗ್ಬಿಡಿ, ಇವತ್ತು ಮಾರ್ಕೆಟ್ ಇವತ್ತು ರೆಡ್ ಅಲ್ಲಿ ಇರುತ್ತೆ ಅಂತ. ರೆಡ್ ಅಲ್ಲಿ ಇರ್ಲಿ ಅಥವಾ ಗ್ರೀನ್ ಅಲ್ಲಿ ಇರ್ಲಿ, ಸೊ ಗ್ರೀನ್ ಪರ್ಫಾರ್ಮೆನ್ಸ್ ಬಂದ್ರಂತೂ ಖುಷಿನೇ, ಯಾರಿಗ್ ಖುಷಿ ಆಗಲ್ಲ ನಮ್ಮ ಪೋರ್ಟ್ಫೋಲಿಯೋ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ನೋಡಕ್ಕೆ. ಸೊ ಗ್ರೀನ್ ಬಂದ್ರೆ ಖುಷಿ ಪಡಿ, ರೆಡ್ ಬಂದ್ರೆ ಅದಕ್ಕೂ ಖುಷಿನೇ ಪಡಿ. ಯಾಕಂದ್ರೆ ಇವತ್ತು ರೆಡ್ ಬಂದ್ರೆ ಇನ್ನೊಂದಿನ ಗ್ರೀನ್ ಬಂದೇ ಬರುತ್ತೆ. ಅಲ್ಲಿವರೆಗೂ ನಾವು ಪೇಷನ್ಸ್ ಇಂದ ಕಾಯ್ಬೇಕು ಅಷ್ಟೇ. ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಬಂತು ಅಂತ ಹೆದರ್ಕೊಳ್ಳೋ ಅವಶ್ಯಕತೆ ಖಂಡಿತ ಇಲ್ಲ. ಯಾಕಂದ್ರೆ ಇದು ಮಾರ್ಕೆಟ್ ನ ಪಾರ್ಟ್ ಅಂಡ್ ಪಾರ್ಷಿಯಲ್ ಸಿನಾರಿಯೋಗಳು. ಸರಿ ಗೆಳೆಯರೇ, ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.